ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿ ಏನಾದರೂ ಒಂದು ಸಮಸ್ಯೆಗಳು, ನೆಮ್ಮದಿ ಇಲ್ಲದೆ ಇರೋವಂಥದ್ದು, ಜಗಳ ಗಂಡ ಹೆಂಡತಿರ ಮಧ್ಯೆ, ಮನೆಯಲ್ಲಿ ಶಾಂತಿ ಇಲ್ಲದೆ ಇರೋವಂಥದ್ದು, ಇಂಥ ವಿಚಾರಗಳಲ್ಲಿ, ಆಮೇಲೆ ಮನೆ ಅಭಿವೃದ್ಧಿ ಆಗದೆ ಇರೋದು. ಮೇಯ್ನ್ ಜಗಳ ಇವೆಲ್ಲ ಅಶಾಂತಿ ಇದ್ದಾಗಲೇ ಆ ಮನೆ ಅಭಿವೃದ್ಧಿ ಆಗೋದಿಲ್ಲ. ಸೊ ಈ ಥರಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಮನೆ ಏಳಿಗೆ ಆಗಬೇಕು, ಗಂಡ ಹೆಂಡತಿ ಮಧ್ಯೆ ಜಗಳ ಇಲ್ ಇರಬಾರ್ದು, ಮನೆಗೆ ಬಂದರೆ ಏನೋ ಒಂದು ಪೀಸ್ ಆಫ್ ಮೈಂಡ್, ಶಾಂತಿವಾಗಿ ಮನೆ ಇರಬೇಕು. ಈ ಒಂದು ವಿಚಾರಕ್ಕೆ ಒಂದು ಪರಿಹಾರ ಕೊಡ್ತಾ ಇದ್ದಾರೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಡೈರೆಕ್ಟ್ ಅವರೇ ಮಾತಾಡ್ತಾರೆ ನಾಗರಾಜ್ ಭಟ್ರು. ಡೈರೆಕ್ಟಾಗಿ ನೀವೇ ತಿಳಿಸಿ. ಮತ್ತು ಒಂದು ಮೂಲಿಕೆನ ತೊಗೊಂಬಂದಿದ್ದೀರಿ, ಅದು ಸಪ್ರೇಟ್ ಮನೆಗೆ ಒಂದು ಏಳಿಗೆಗೋಸ್ಕರನೇ ಈ ಒಂದು ಕಾನ್ಸೆಪ್ಟ್ ಅಂತ ತಿಳಿಸಿ.
ತೋರಿಸ್ತೀವಿ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಕೇದಾರನಾಥಾಯ ನಮಃ. ಓಂ ಶ್ರೀ ಶಿರಡಿ ಸಾಯಿನಾಥಾಯ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಅರವಿಂದ್ ಸರ್ ಹೇಳ್ದಾಗೆ ಒಂದು ವಿಶೇಷವಾದಂಥ ಮೂಲಿಕೆ ಇದೆ.
ಹ್ಞೂ
ನಾವು ರಾಯ್ಗಢ ಅಂತ ಒಂದು ಜಾಗ ಇದೆ, ಒಂದು ಊರಿದೆ, ಶಿವಾಜಿ ಮಹಾರಾಜರ ಕೋಟೆ ರಾಯ್ಗಢ.
ಹಾಂ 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 ಓಕೆ ಓಕೆ ರಾಯ್ಗಢ್, ಕರೆಕ್ಟ್, ಅವ್ರ ಕೋಟೆ ಒಂದು.
ರಾಯ್ಗಢ ಹೌದು, ಅಲ್ಲೇ ಅಲ್ಲಿದೆ ಅವರ ಒಂದು ಆಸ್ಥಾನ ಇದೆ ಅಲ್ಲಿ.
ಹ್ಞೂ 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 ಹ್ಞೂ
ಆ ಒಂದು ಊರಿನಲ್ಲಿ ತುಂಬಾ ಕಡು ಬಡವರು, ತುಂಬಾ ಬಡ ಸ್ಥಾನದಲ್ಲಿರ್ತಕ್ಕಂಥ ಒಂದು ಮನೆ ದಂಪತಿಗಳು.
ಹ್ಞೂ
ಅವರು ಒಂದಿನ ಫೋನ್ ಮಾಡಿದ್ರು, ಗುರುಗಳೇ ಈ ಕಡೆ ಬಂದಾಗ ನಮ್ಮ ಮನೆಗೆ ಬನ್ನಿ, ತುಂಬಾ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಅಂತ ಹೇಳಿದ್ರೆ ನಮಗೆ ಅವರು ಏನಾದರೂ ಕೊಡಬೇಕು ಅಂದ್ಕೊಂಡ್ರು ಪಾಪ ಅವ್ರ ಕೈಯಲ್ಲಿ ಆಗಲ್ಲ.
ಹ್ಞೂ
ಅಂಥವ್ರಿಗೆಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಸಮಯ ಅಂತ ಇಟ್ಕೊಂಡಿರ್ತೀವಿ.
ಹ್ಞೂ
ಆ ಕಡೆ ಹೋದಾಗ ಅವ್ರ ಮನೆಗೆ ಭೇಟಿ ಕೊಡ್ತೀವಿ.
ಹ್ಞೂ
ಯಾಕೆಂದ್ರೆ ನಾವು ಸ್ವಲ್ಪ ನನ್ನ ನನ್ನ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ವಲ್ಪ ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ಮಟ್ಟಕ್ಕಾದ್ರೂ ಅವರು ಅಭಿವೃದ್ಧಿ ಆಗ್ಲಿ ಅಂತ.
ಹ್ಞೂ
ಆಮೇಲಿಂದ ಅವರು ಏನು ಕೊಡ್ತಾರೆ ಅದು ಸ್ವೀಕರಿಸೋಣ, ಬಟ್ ಅವ್ರು ಫಸ್ಟ್ ಅಭಿವೃದ್ಧಿ ಆಗ್ಬೇಕು, ನಂತರ ಮಿಕ್ಕಿದ್ದು ದೇ ದೈವ ಇಚ್ಛೆ ಅಷ್ಟೇ.
ಹ್ಞೂ ಹೌದು. ಹ್ಞೂ
ಹಾಗಾಗಿ ಶಿರಡಿಯಲ್ಲಿ ನಮ್ಗೊಂದು ಕೆಲಸ ಇತ್ತು, ಒಂದು ಕಾರ್ಯಕ್ರಮ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಶಿರಡಿ ಕಾರ್ಯಕ್ರಮ ಮುಗಿಸಿ ಸಾಯಿಬಾಬಾ ದರ್ಶನ ಮಾಡ್ತಾ ಇರ್ಬೇಕಾದ್ರೆ ಇವ್ರು ಮತ್ತೆ ನಮಗೆ ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡ್ಬಿಟ್ಟು, ಗುರುಗಳೇ ಏನಾದರೂ ಬರ್ಲಿಕ್ಕಾಗತ್ತಾ ಅಂತ.
ಹ್ಞೂ
ಆಲ್ರೆಡಿ ನಾವು ಶಿರಡಿಯಲ್ಲೇ ಇದೀವಮ್ಮ, ಬರ್ತೀವಿ ಅಂತ ಹೇಳಿ ಅವ್ರಿಗೆ ತಿಳಿಸ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ದೂರ, ಕೆಲವು ಅಂದರೆ ಒಂದು ಒಂದು ಐವತ್ತು ಕಿಲೋಮೀಟ್ರ್ ಅಲ್ಲಿಗೆ ರಾಯ್ಗಢಗೆ ಅವ್ರ ಮನೆಗೆ ಹೋಗ್ತೀವಿ.
ಹ್ಞೂ ಹ್ಞೂ
ಮನೆಗೆ ಹೋದ್ರೆ ಮನೆ ಹತ್ರ ಹೆಂಗಿದೆ ಅಂತ ಹೇಳಿದ್ರೆ ತುಂಬಾ ಬಡವರು, ಒಂಥರ ಸ್ಲಮ್ ತರ ಇದೆ ಆ ಜಾಗ ಎಲ್ಲ.
ಹ್ಞೂ
ನನಗೆ ಬೇಜಾರಾಯ್ತು ನೋಡಿ.
ಹ್ಞೂ
ಆದ್ರೆ ಅವರು ಮುಂಚೆ ಆ ಥರ ಇದ್ದವರಲ್ಲ, ಆ ಸ್ಥಿತಿಗೆ ಬಂದು ತಲುಪಿದ್ದಾರೆ.
ಹ್ಞೂ
ದೊಡ್ಡ ಒಂದು ಸಾಫ್ಟ್ವೇರ್ ಕಂಪನಿ ಓನರ್ ಅವರು ಒಂದು ಕಾಲದಲ್ಲಿ.
ಹ್ಞೂ ಹ್ಞೂ ಅಯ್ಯಯ್ಯೋ, ಓಕೆ.
ಹದಿನೈದರಿಂದ ಹದಿನಾರು ವರ್ಷ ಆಗಿದೆ ಅಷ್ಟೇ. ಅಷ್ಟು ಒಳಗಡೆ ಅವರು ಆ ಸ್ಥಿತಿಗೆ ತಲುಪಿದ್ದಾರೆ.
ಫುಲ್ ಡಲ್ ಆಗಿದ್ದಾರೆ.
ಫುಲ್ ಡಲ್ ಆಗಿದ್ದಾರೆ. ಒಂದು ಮಾಂತ್ರಿಕರು ಏನೇನು ಮಾಡ್ತಾರೆ ಅಂದ್ರೆ, ಕೆಲವೊಂದು ಕೆಟ್ಟ ಒಂದು ಕೆಲಸ ಮಾಡೋಂಥವ್ರು, ಇದರಲ್ಲಿ ತುಂಬಾ ಕೆಟ್ಟದು ಇದೆ, ತುಂಬಾ ಒಳ್ಳೇದು ಇದೆ. ಅವ್ರನ್ನ ಸರಿ ಮಾಡೋದು ಇದೆ, ಅವ್ರನ್ನ ಹಾಳು ಮಾಡೋದು ಇದೆ. ಮಾಟ ಮಂತ್ರ ಅನ್ನೋದು ಅಷ್ಟು ಕೆಟ್ಟದು. ಒಂದೇ ಒಂದು ಅವರ ಒಂದು ಭಾವಚಿತ್ರ, ಒಂದು ಗೊಂಬೆ ಇದ್ರೆ ಸಾಕು, ಅದ್ರಲ್ಲಿ ಏನ್ ಬೇಕಾದ್ರೂ ಹಾಳು ಮಾಡ್ತಾರೆ ಅವ್ರನ್ನ. ಆ ತರ ಒಂದು ಆ ವ್ಯಕ್ತಿ ಯಾರಿದ್ದಾರೆ ಆ ಮನೆಯಲ್ಲಿ ಯಜಮಾನರು, ಅವರ ಒಂದು ಆರೋಗ್ಯ ಹಾಳು ಮಾಡಿದ್ದಾರೆ, ಅವರ ಒಂದು ವ್ಯಾಪಾರ ಮಾಡಕ್ಕಾಗದೆ ಇರೋ ತರ, ಪೂರ್ತಿ ಲಾಸ್ ಆಗೋ ತರ, ಲಾಸ್ಟ್ಗೆ ಎಲ್ಲೋ ಕೂಲಿ ಕೆಲಸ ಮಾಡಿ ಅವರು ಗಂಡ ಮಕ್ಕಳನ್ನ ಸಾಕುವಂತ ಒಂದು ಸ್ಥಿತಿ ಆ ಹೆಣ್ಮಗುಗೆ, ಅಂತ ಒಂದು ಸಮಸ್ಯೆಗೆ ಇರೋಂಥವ್ರು. ನಾವು ಅವ್ರನ್ನ ಎಲ್ಲ ಸಂಪೂರ್ಣವಾಗಿ ನೋಡಿ, ನಮ್ದು ಯಕ್ಷಿಣಿ ಪ್ರಶ್ನೆ ಅನ್ನುವಂಥದ್ದಿದೆ. ಆ ಯಕ್ಷಿಣಿ ಪ್ರಶ್ನೆಯಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ನಾವು ನೋಡಿದ್ವಿ. ನೋಡಿದಾಗ ಯಾರಿಂದ ಸಮಸ್ಯೆ ಆಗಿದೆ ಅಂದ್ರೆ ಸ್ವಂತ ತಮ್ಮನಿಂದಾನೇ ಅಣ್ಣನಿಗೆ ಸಮಸ್ಯೆ ಆಗಿರೋದು. ತಮ್ಮನ ಹೆಂಡತಿ ತಮ್ಮನಿಂದ ಅಣ್ಣನಿಗೆ ಸಮಸ್ಯೆ ಆಗಿದ್ದು. ನಂತರ ಏನು ಅಂತ ಹೇಳಿದ್ರೆ ಅದಕ್ಕೆ ಬಹಳಷ್ಟು ನಾವು ಮಾರ್ಗಗಳಿದೆ ಕೆಲವೊಂದು, ಅದು ಸರಿ ಮಾಡ್ಲಿಕ್ಕೆ ಏನ್ ಮಾಡುದು ಅಂತ. ಮೊದಲೇದಾಗಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಆಗಿರುವಂತ ಒಂದು ಸಮಸ್ಯೆಗಳೆಲ್ಲ ತಾಂತ್ರಿಕ ಒಂದು ರೀತಿಯಲ್ಲಿ ತೆಗೆದಾಕ್ತಿವಿ. ನಂತರ ಇವರು ಸುತ್ತಲೂ ಒಂದು ಬೇಲಿ ತರ ಕಟ್ಟೋದು, ಅಂದ್ರೆ ನಮ್ಮ ಒಂದು ಮಂತ್ರದಲ್ಲಿ ಇವ್ರನ್ನ ಕಟ್ಟಾಕುವಂಥದ್ದು, ಅಂದ್ರೆ ಮತ್ತೆ ಏನು ಮಾಡಕ್ಕಾಗದೆ ಇರೋ ತರ, ಅವ್ರು ಕೆಟ್ಟ ದೃಷ್ಟಿ ಇವ್ರ ಮೇಲೆ ಬೀಳದೆ ಇರೋ ತರ, ಏನು ಮಾಡಕ್ಕಾಗದೆ ಇರೋ ತರ, ಆ ತರ ಮಾಡುವಂಥದ್ದು. ಇದೆಲ್ಲದಕ್ಕೂ ಶಕ್ತಿಯುತವಾದಂತ ಒಂದು ಮೂಲಿಕೆ ಇದೆ. ಇದು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಈ ಮಹಾರಾಷ್ಟ್ರ ಕಡೆ ಒಂದು ಜಾಗದಲ್ಲಿ ಸಿಗುತ್ತೆ, ಆ ಶಿರಡಿ ಹತ್ರನೇ. ನನಗೆ ಮೊದಲೇ ಬಹಳ ಇಷ್ಟ ಅಂದ್ರೆ ಶಿರಡಿ ಸಾಯಿನಾಥರು ತುಂಬಾ ಇಷ್ಟ. ಅವರ ಪ್ರವಚನಗಳು, ಅವರ ಇದು ಕೆಲವೊಂದು ನಾವೆಲ್ಲ ನೋಡಿ ನೋಡಿರುವಂಥದ್ದು, ಅಂದ್ರೆ ಕೇಳಿರುವಂಥದ್ದು, ಈ ತರದ್ದೆಲ್ಲ ನಾವು ನೋಡಿ ಆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಶಿರಡಿಗೆ ಹೋಗಿ ಬರ್ತಾ ಇದ್ದೀವಿ. ಅಲ್ಲೇ ಕಾರ್ಯಕ್ರಮ ಸಿಕ್ಕಿದ್ರಿಂದ ಇನ್ನೂ ಖುಷಿಯಾಗಿ ಆ ಕಾರ್ಯಕ್ರಮಕ್ಕೆ ಹೋದಾಗ ಇವ್ರು ಸಿಕ್ಕಿದ್ರು. ಇವರ ಮನೆಗೆ ಭೇಟಿ ಕೊಟ್ಟು ಇವ್ರಿಗೆ ಏನ್ ಮಾಡ್ಬೇಕು ಇವಾಗ, ಆ ಒಂದು ಏನಾದ್ರೂ ಪರಿಹಾರ ಮಾಡಿಸ್ಬೇಕು ಅಂದ್ರೂ ಪಾಪ ಅವ್ರಿಗೆ ಅನುಕೂಲ ಇಲ್ಲ. ಅವಾಗ ಏನು ಅಂತ ಹೇಳಿದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಕೆಲವೊಂದು ಮೂಲಿಕೆಗಳನ್ನ ತಗೊಳ್ವಿ. ಅದರಲ್ಲಿ ಆ ಮೂಲಿಕೆಗಳಲ್ಲಿ ಬಹಳ ವಿಶೇಷವಾದಂತ ಮೂಲಿಕೆ ಅಂದ್ರೆ ಈ ಕುಶಿಕಾ ಜಡ್ ಅಂತ. ಈ ಕುಶಿಕಾ ಜಡ್ ಬಂದು ಅತಿಯಾದ ಶಕ್ತಿಗಳು ಇರುವಂತ ಒಂದು ಮೂಲಿಕೆ. ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಎಷ್ಟೇ ಒಂದು ಮಾಟ ಮಂತ್ರ ಆಗಿರ್ತಕ್ಕಂಥ ವ್ಯಕ್ತಿ ಇರ್ತಾನಲ್ಲ, ಅವನ ಆರೋಗ್ಯ ಸರಿ ಮಾಡುತ್ತೆ.
ಸೂಪರ್.
ಈಗ ಇವ್ರಿಗೇನಾಗಿತ್ತು ಅಂದ್ರೆ ಒಂಥರ ಪ್ರತಿದಿನ ಮುಳ್ ತಗೊಂಡು ಚುಚ್ಚೋದು, ಚುಚ್ಚೋ ತರ ಸಮಸ್ಯೆ, ನರ ಹಿಂಡೋ ತರ ಸಮಸ್ಯೆ, ಇದೆಲ್ಲವನ್ನ ಈ ಒಂದು ಜಡಿಂದ, ಕುಶಿಕಾ ಜಡಿಂದ ಸರಿ ಮಾಡಿದ್ವಿ. ಕುಶಿಕಾ ಜಡ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಏನು ಖುಷಿ, ಸಂತೋಷ, ಆಸೆ, ಇಷ್ಟ, ಒಂದು ಹ್ಯಾಪಿನೆಸ್.
ಹ್ಮ್
ಈ ಒಂದು ಕುಶಿಕ ಜಡಿಂದ ಗಂಡ ಹೆಂಡತಿಯ ಸಮಸ್ಯೆ ತಂದಿಡುವಂಥದ್ದು ಅಥವಾ ಅವ್ರಿಗೆ ಮಾಟ ಮಂತ್ರ ಮಾಡಿ ಅವರಿಬ್ರು ದೂರ ಆಗೋ ತರ ಮಾಡೋದು, ಈ ತರ ಸಮಸ್ಯೆಗಳೆಲ್ಲ ಇರುತ್ತಲ್ಲ, ಅದನ್ನ ಸರಿ ಮಾಡುವಂಥದ್ದು ಈ ಒಂದು ಮೂಲಿಕೆಯ ಒಂದು ಕೆಲಸ ಕೆಲಸ.
ಹ್ಞೂ ಹ್ಞೂ ಉದ್ದೇಶ. ಹಾಂ ಹಾಂ ಓಕೆ ಓಕೆ
ಅದೇ ತರ ಈ ಕುಶಿಕ ಜಡಿಂದ ಅವರ ಸಮಸ್ಯೆಗಳು ಪರಿಹಾರ ಮಾಡ್ತೀವಿ.
ಹ್ಞೂ ಹ್ಞೂ
ಇದ್ರ ಜೊತೆಗೆ rama tanka ಅಂತ ಇದೆ, ತುಂಬಾ ಹಳೆಯದಾದಂತ ಒಂದು ಆ ಒಂದು ಕಾಯಿನ್ ಇದು, ರಾಮರ ಫೋಟೋ ಇರತಕ್ಕಂಥದ್ದು.
ಹ್ಞೂ ಹ್ಞೂ ರಾಮರದ್ದು ಕಾಯಿನ್ ಇದು. ಹಾಂ ಹಾಂ ರಾಮರದ್ದು ಫೋಟೋ ಇದು. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ, ಸಾವಿರದ ಎಂಟುನೂರು ಎಂಟುನೂರ ಇಸ್ವಿ, ಸಾವಿರದ ಎಂಟುನೂರ ಐವತ್ತನೇ ಇಸ್ವಿ ಅವಾಗೆಲ್ಲ ಇದನ್ನ ಉಪಯೋಗಿಸ್ತಾ ಇದ್ರು.
ಹಳೆಯದು. ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಇದು ಪ್ರಯೋಗಕ್ಕೆ ಉಪಯೋಗಿಸಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ತುಂಬಾ ಇದನ್ನ ಪ್ರಯೋಗಕ್ಕೆ ಅಂತ ಬಳಸ್ತಾ ಇದ್ರು.
ಹ್ಞೂ ಹ್ಞೂ
ಈಗಲೂ ಅಘೋರಿಗಳು ಏನೇನು ಆ ಒಂದು ಪ್ರಯೋಗಕ್ಕೆಲ್ಲ ಬಳಸ್ಬಿಟ್ಟು ಆ ಇದನ್ನ ಇದರಿಂದ ತುಂಬಾ ಒಂದು ಸಾತ್ವಿಕ ಒಂದು ಶಕ್ತಿಯನ್ನ ಪಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದು ಹಿಮಾಲಯದಲ್ಲಿ ಒಂದು ಕಡೆ ಅದನ್ನ ಮಾಡಿ ಇದನ್ನ ಅಲ್ಲಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ರು.
ಓಕೆ ಓಕೆ
ನಾವು ಸುಮಾರು ಒಂದು ಐವತ್ತೆರಡು ತರ ಕಾಯಿನ್ಸ್ ನಮ್ಗೆ ಸಿಕ್ತು.
ತೋರಿಸಿ ನಮ್ಮ ವೀಕ್ಷಕರಿಗೆ.
ಇದು
ಓಕೆ ಓಕೆ ಹ್ಞೂ ಹ್ಞೂ ಸೊ ಇದು ಕಲೆಕ್ಟ್ ಮಾಡಿ.
ಇದೆ rama tanka ಅಂತ ಕರಿತೀವಿ.
ಹ್ಞೂ
ಇದೊಂದು ಕಾಯಿನ್ ಬಂದ್ಬಿಟ್ಟು ಈ ನಾಣ್ಯ, ಇದು ರಾಮರ ನಾಣ್ಯ.
ಹ್ಞೂ ರಾಮರದು ನಾಣ್ಯ. ಹ್ಞೂ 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 ತೂಕ ಇದೆ, ತೂಕ ಇದೆ.
ತೂಕ ಇದೆ, ತುಂಬಾ ಶಕ್ತಿ ಇದೆ,
ಇದೇನು? ಓಕೆ, ಇದೇನು ಪ- ಪಂಚಮೂಲಿಕೆನಾ?
ವೆಯ್ಟ್ ಲೆಸ್ ಇರುತ್ತೆ.
ಓಕೆ.
ಪ್ರಯೋಗ ಎಲ್ಲ ಆದ್ಮೇಲೆ ತೂಕ ಬರುತ್ತೆ ಅದಕ್ಕೆ.
ಹಾಂ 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 ಹಾಂ
ಬಹಳಷ್ಟು ಬೇರೆ ಬೇರೆ ಒಂದು ತತ್ವಗಳು ಅದರಲ್ಲಿದೆ.
ಹದಿನೆಂಟುನೂರ ಹದಿನೆಂಟರಲ್ಲಿ.
ಹದಿನೆಂಟರಲ್ಲಿ ಬಂದಿರುವಂತ ನಾಣ್ಯ ಅದು.
ಓಕೆ, ಅಂದರೆ ಬ್ರಿಟಿಷರದು ಈಸ್ಟ್ ಇಂಡಿಯಾ ಕಂಪನಿ.
ಹೌದು,
ಆಗ ಆಗಿನ ಕಾಲದಲ್ಲಿ ರಾಮರದು ತಯಾರು ಮಾಡಿದ್ದಾರೆ.
ವಿಗ್ರಹ ಅದು ಅದೊಂದು ಇದು. ಈ ತರದ್ದು ನಮ್ಮ ಹತ್ರ ಐವತ್ತೆರಡು ನಾಣ್ಯಗಳಿದೆ.
ಓಕೆ. ಹ್ಞೂ ಹ್ಞೂ
ಇದನ್ನ ಒಂದು ಋಷಿಗಳು, ಈ ಅಘೋರಿಗಳು ಪ್ರಯೋಗ ಮಾಡಿ ಅದನ್ನ ಬಿಟ್ಟೋಗಿರೋದು, ಅದು ನಮ್ಗೆ ಸಿಕ್ಕಿದ್ದು.
ಹ್ಞೂ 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 ಹ್ಞೂ
ಅದು ಸಿಕ್ಕಿದ ಮೇಲೆ, ಅದು ತಂದ ಮೇಲೆ ಅದು ಎಲ್ಲ ಕಡೆ ಕೆಲವೊಂದು ಕಡೆ ಎಲ್ಲ ತಗೊಂಡೋಗಿ ಅದರಿಂದ ಪರಿಹಾರ.
ಹ್ಞೂ ಹ್ಞೂ ಹ್ಞೂ
ಇವ್ರ ಮನೆಯಲ್ಲೂ ನಾವು ಅದೇ ಪರಿಹಾರ ಮಾಡಿದ್ದು.
ಹ್ಞೂ
ರಾಯಗಢದಲ್ಲಿ ಆ ಕುಟುಂಬಕ್ಕೂ ಈ ಒಂದು ರಾಮಟಂಕದಿಂದ ಮತ್ತೆ ಕುಶಿಕ ಜಡಿಂದ ಅವರ ಒಂದು ಸಮಸ್ಯೆ ಏನಿದೆ ಎಲ್ಲ ಪರಿಹಾರ ಮಾಡಿಕೊಂಡು ಈಗ ಒಂದು ಚಿಕ್ಕ ಬಟ್ಟೆ ಅಂಗಡಿ ಇಟ್ಕೊಂಡು ನೆಮ್ಮದಿಯಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏನೂ ಇರ್ಲಿಲ್ಲ ಅವ್ರಿಗೆ, ಎದ್ದು ನಿಂತ್ಕೊಳ್ಳೋದಿಕ್ಕೂ ಆಗ್ತಾ ಇರ್ಲಿಲ್ಲ ಅಂತ ವ್ಯಕ್ತಿ ಈಗ ಎದ್ದು ವ್ಯಾಪಾರ ಮಾಡಿಕೊಂಡು ಅವರ ಜೀವನ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಹ್ಞೂ
ಈಗ ಒಂದು ಮಟ್ಟಕ್ಕೆ ಬಂದು ಈಗ ಒಂದು ಚಿಕ್ಕದಾಗಿ ಒಂದು ಮನೆ ಮಾಡ್ಕೊಂಡು ಖುಷಿಯಾಗಿದ್ದಾರೆ. ಇದು ಕುಶಿಕ ಜಡ್ ಮತ್ತೆ rama tanka ನಡೆದಿರುವಂತದ್ದು.
ಹ್ಞೂ ಸೊ ಇದೊಂದು ಅವ್ರ ಅವ್ರಿಗಂದ್ರೆ ಇದು ಅದನ್ನ ಹೆಂಗೆ ಇದು ಓಕೆ, ಇದನ್ನು ಮಾಡ್ಕೋಬೋದು, ಬಟ್ ಅದೆಲ್ಲಿ ಕಲೆಕ್ಟ್ ಮಾಡ್ತಾರೆ?
ಇದು ನಮ್ಮಲ್ಲಿ ಸಿಗುತ್ತೆ, ಇದು ನಾವು ಕೊಡ್ತೀವಿ.
ಸೊ ಓಕೆ ಓಕೆ
ಸೊ ಇದನ್ನ ತಗೋಬಹುದು. ಇಲ್ಲ ಇದು ಎಲ್ಲಿ ಕಲೆಕ್ಟ್ ಮಾಡೋದು ಅಂತ ಹೇಳಿದ್ರೆ ಜಾಸ್ತಿಯಾಗಿ ಅಘೋರಿಗಳ ಹತ್ರ ಯಾರು ಹೋಗ್ತಾರೆ ಅಂದ್ರೆ ಆತ ಅವ್ರ ಹತ್ರ ಹೋದ್ರೆ ಇದು ಸಿಗುತ್ತೆ, ಸಿಗುತ್ತೆ.
ಹ್ಮ್ ಸಿಗುತ್ತೆ
ಅವರು ಪ್ರಯೋಗ ಮಾಡ್ತಾ ಇರುವಂತಹ ಸ್ಥಳಕ್ಕೆ ಹೋಗ್ಬೇಕು. ಕಾಶಿಯಲ್ಲಿ ಸಿಗುತ್ತೆ ಈ ಹರಿಶ್ಚಂದ್ರ ಘಾಟ್, ಆ ಘಾಟಲ್ಲಿ ಇದನ್ನ ಪ್ರಯೋಗಕ್ಕೆ ಅಂತ ಬಳಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರ ಹತ್ರ ಹೋದ್ರೆ ಇದು ಸಿಗತ್ತೆ. ಸೊ ನಿಮ್ಗೆ ಆಗದೆ ಇರುವಂತ ಪಕ್ಷದಲ್ಲಿ ನಮ್ದು ಕೆಲಸನೇ ಅದಲ್ವಾ, ಹಾಗಾಗಿ ನಾವು ಅದನ್ನ ನಾಣ್ಯ ಕೊಟ್ಟು ಆ ಒಂದು ಕುಶಿಕ ಜಡ್ ಇದು ಸಿಕ್ಕಿದ್ರು ಅದು ಸಿಗಲ್ಲ, ಎರಡು ಬೇಕು.
ಎರಡು ಬೇಕು,
ಹಾಗಾಗಿ ಆ ಒಂದು ಮೂಲಿಕೆ ಮತ್ತೆ ಈ ಒಂದು rama tanka ಇದೆರಡೂ ಅತೀಂದ್ರಿಯ ಶಕ್ತಿಗಳನ್ನ ಹೊಂದಿರತಕ್ಕಂಥದ್ದು. ಇದರಿಂದ ಬಹಳಷ್ಟು ಒಂದು ಸಮಸ್ಯೆಗಳಿರ್ತಕ್ಕಂಥದ್ದೆಲ್ಲ ಪರಿಹಾರ ಆಗಿದೆ, ಪರಿಹಾರ ಮಾಡ್ಕೋಬಹುದು. ಈ ಒಂದು ಏನಾದ್ರೂ ಒಂದು ವಸ್ತುಗಳು ಬೇಕು, ಇಂಥದ್ದೆಲ್ಲ ಒಂದು ಪರಿಹಾರಗಳು ಬೇಕು, ನಾವೇ ಏನಾದ್ರೂ ಮಾಡ್ಕೊಳ್ಳೋಂಥದ್ದು ಇದ್ರೆ ಅದು ಕೂಡ ತಿಳಿಸ್ತೀವಿ.
ಹ್ಮ್
ಪ್ರಯೋಗಕ್ಕೆ ಬಳಸಬೇಕು ಅನ್ನೋಂಗಿದ್ರೆ ಅದು ಬೇಕಾದ್ರೂ ನಮ್ಮ ಹತ್ರ ನಾವು ಕೊಡ್ತೀವಿ.
ಸೊ ಇದನ್ನ ಇದನ್ನ ಕಲೆಕ್ಟ್ ಮಾಡಿ ಅವ್ರು ಏನು ಮಾಡ್ಬೇಕು ಮನೆಯಲ್ಲಿ?
ಅದನ್ನ ಆ ಇದನ್ನ ಮನೆಯಲ್ಲಿ ಮನೆ ಬಾಗಿಲಿದೆಯಲ್ಲ, ಬಾಗಿಲ ಮೇಲೆ ಆ ಒಂದು ರಾ ಏನು ಕುಶಿಕ ಜಡ್ ಇದೆಯಲ್ಲ ಅದನ್ನ ಕಟ್ಟಬೇಕು.
ಹ್ಮ್ ಖುಷಿ ಕಜ್ಜೆ. ಹ್ಮ್
ಬಾಗಿಲ ಮೇಲ್ಗಡೆ ನೀವು ಈಗ ಹೆಚ್ಚಾಗಿ ಕುದುರೆ ಲಾಳ ಕಟ್ಟೋದು ಇದೆಲ್ಲ ಮಾಡ್ತಾರಲ್ಲ, ಇದನ್ನ ಕಟ್ಟಿದಾಗ ಅದರ ವೈಬ್ರೇಷನ್ನೇ ಬೇರೆ, ಅದ್ರ ಶಕ್ತಿನೇ ಬೇರೆ, ಅದು ಅಲ್ಲೇ ಶುರು ಮಾಡ್ಬಿಡುತ್ತೆ ಕೆಲಸ.
ಹ್ಮ್ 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 ಹ್ಮ್
ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಇದು. ಮುಖ್ಯವಾಗಿ ಮನೆ ಯಜಮಾನನ ಆರೋಗ್ಯ ಸರಿ ಮಾಡುತ್ತೆ. ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಎಷ್ಟು ಹೇಳಿದ್ರು ಓದೋದೇ ಇಲ್ಲ, ಇದರಿಂದ ಓದೋ ತರ ಆಗತ್ತೆ, ಅವರ ಒಂದು ಬುದ್ಧಿ ಬದಲಾವಣೆ ಆಗತ್ತೆ.
ಹ್ಮ್ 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 ಹ್ಮ್
ಶತ್ರು ನಾಶಕ್ಕೆ, ಶತ್ರು ಕಾಟ ನಿವಾರಣೆಗೆ, ಶತ್ರು ದೋಷ ನಿವಾರಣೆಗೆ ಈ ಕುಶಿಕ ಜಡ್ rama tanka ತುಂಬಾ ಅನುಕೂಲ ಮಾಡಿಕೊಡುತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ ಮನೆಗಳಲ್ಲಿ ನೆಮ್ಮದಿ ಇಲ್ಲದೆ ಇರೋ ಕೆಲವೊಂದಷ್ಟು ಕುಟುಂಬಗಳಿರ್ತವೆ. ಗಂಡ ಹೆಂಡತಿ ಮಧ್ಯೆ ಪ್ರತಿದಿನ ಜಗಳ. ಆ ಕುಟುಂಬ ಅಭಿವೃದ್ಧಿ ಆಗೋದಕ್ಕೆ ಯಾವುದೇ ಲಕ್ಷಣಗಳು ಕಾಣಿಸೋದಿಲ್ಲ. ಯಾವತ್ತೂ ಅದು ಕೆಳಗಡೆನೇ ಹೋಗುತ್ತೆ, ಬೆಳವಣಿಗೆ ಆಗಲ್ಲ ಆ ಕುಟುಂಬ. ಅಂಥ ಕುಟುಂಬಗಳವರು ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋ ಕುಟುಂಬದವರು ಈ ಒಂದು ವಿಚಾರನ ಅಬ್ಸರ್ವ್ ಮಾಡ್ಕೊಂಡು, ಇದು ನಿಮಗೆ ಸಿಕ್ಕಿದ್ರೆ ನೀವೇ ಮಾಡಿಕೊಂಡ್ರು ಒಳ್ಳೆಯದು, ಇಲ್ಲ ಅಂದರೂ ಕೂಡ ಡೈರೆಕ್ಟಾಗಿ ನೀವು ನಾಗರಾಜ್ ಭಟ್ರನ್ನ ಸಂಪರ್ಕ ಮಾಡಿದ್ರೆ ಅವ್ರ ಮುಖಾಂತರ ಈ ಈ ಒಂದು ಐಟಮ್ಸ್ ಸಿಗುತ್ತೆ. ಇದನ್ನೇನು ಮಾಡಬೇಕು ಅವ್ರು ತಿಳಿಸ್ತಾರೆ. ಹಾಗಾಗಿ ಇದನ್ನು ಬಳಸ್ಕೊಂಡು ಒಂದು ವಾತಾವರಣ, ಮನ್ ನೆಮ್ಮದಿ ವಾತಾವರಣ, ಗಲಾಟೆ ಏನೂ ಆಗ್ದಂಗೆ, ಯಾವುದೂ ಪ್ರಯೋಗಗಳು ಮನೆಗೆ ತಲುಪದಂಗೆ protection ಮನೆಗಿರುತ್ತೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.